So where the question of taking photographs? ಆಯಿತು, ಫೋಟೋಗ್ರಾಫ್ಸ್ ತೊಗೊಂಡಿದ್ರು, ವಿಡಿಯೋಸ್ ತೊಗೊಂಡಿದ್ರು, ಅದು ನಾವೇ ತೆಗ್ದಿದ್ದೀವಿ ಅಂತ ಏನು guarantee? You are living with a married man. I am sorry I making this allegation right now, it is truth. You are living with a married man. ಅವ್ರ ಹೆಂಡತಿ ಮಾಡಿಸಿರೋ ಅಂತ ಏನು ಗ್ಯಾರಂಟಿ? ಇಲ್ಲ ಅವ್ರು ವೆಲ್ ವಿಶರ್ಸ್ ಮಾಡಿಸಿರೋ ಅಂತ ಏನು ಗ್ಯಾರಂಟಿ? ಅದಕ್ಕೆ ನಾವೇ ಸಿಕ್ಕಿದ್ವಾ? ನಾವೇ ಮಾಡಿಸಿರ್ಬೇಕಾ? ಒಂದಿನ ಫ್ರೆಂಡು ಮೇಡಮ್, 2 ದಿನ ಫ್ರೆಂಡು, ಮೂರನೇ ದಿನ ಫ್ರೆಂಡು, ನಾಲ್ಕನೇ ದಿನ ಡೌಟು, ಐದನೇ ದಿನ ಸಸ್ಪಿಷನ್, ಆರನೇ ದಿನ ಇನ್ವೆಸ್ಟಿಗೇಷನು, ಏಳನೇ ದಿನ ಕನ್ಕ್ಲೂಷನ್ನು. ಎಷ್ಟು ದಿನ ಅಂತ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ನ ಮುಚ್ಚಿಡೋಕ್ಕಾಗತ್ತೆ ನಾವು? How long can you keep it hidden? ಅದನ್ನ ನಾವೇ ತೆಗೆದ್ವಿ, ನಾವೇ ಮಾಡಿಸಿದ್ವಿ ಅಂತ ನೀವು ಸುಮ್ಮನೆ ನಮ್ಮ ಮೇಲೆ ಆರೋಪ ಹಾಕಿದ್ರೆ?
ಇಷ್ಟೆಲ್ಲ ಆಗಿದೆ ಸರ್. ಅವರು ಕಾನೂನು ಮುಖಾಂತರ ಹೋರಾಟ ಮಾಡೋದು ಇಷ್ಟೆಲ್ಲ ನೀವು ಬೀದಿಗೆ ತಂದು ನಿಲ್ಸಿದಾರಂತ. ನೀವೇನಾದ್ರೂ ಇದಕ್ಕೆ ಕಾನೂನು ಮುಖಾಂತರ ಉತ್ತರ ಕೊಡ್ತೀರಾ ಅಥವಾ ಏನಾರ ಮಾಡ್ತೀರಾ ಏನು ಸರ್?
ನೀವೇನಾದ್ರು ಕಂಪ್ಲೇಂಟ್ ಕೊಡುವಂತ ಏನಾದ್ರು ಯೋಚನೆ ಇದೆಯಾ ಸರ್?
ಸರ್, ಕಂಪ್ಲೇಂಟ್ ಕೊಡಬೇಕಾಯ್ತು ಅಂದ್ರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು.
ಅಲ್ಲ, ನಿಮ್ಗೆ ಯೋಚನೆ ಇದೆಯಾ ಅಂತ ಸರ್?
ಸಿವಿಲ್ ಸೂಟ್ ಹಾಕಬೇಕು ಅಂದಿದ್ರೆ ಇಷ್ಟೊತ್ತಿಗೆ ರಿಕವರಿ ಸೂಟ್ಗಳು ಒಂದು 10 ಹಾಕ್ಬೋದಾಯ್ತು. 2 ವರ್ಷವರೆಗೂ ಕಾಯೋ ನೆಸೆಸಿಟಿ ನನ್ಗೆ ಇರಲಿಲ್ಲ. 10 ರಿಕವರಿ ಸೂಟ್ ಹಾಕ್ಬೋದಾಯ್ತು. ನಾನು ಯಾವುದೇ ಥರ ಕಾನೂನು, I didn't want to take any legal action is because I want to end it. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ಥರ ಜಸ್ಟ್ ಫಿನಿಶ್ ಅಂಡ್ ಗಾನ್.
ಈಗ ಮತ್ತೆ ಶುರು ಆಗಿದೆಯಲ್ಲ ಸರ್,
ಈಗ ಮತ್ತೆ ಶುರುವಾಗಿದೆ, ಏನು ಮಾಡೋಣ? ಅದಕ್ಕೆ ಹೇಳಿ ಬೀದಿಗೆ ತಂದು ನಿಲ್ಸೋರು ನಮ್ಮನ್ನ ಅಂತ.
ಈಗ ಏನಾರ ಲೀಗಲ್ ಆಗಿ ಹೋಗ್ತೀರಾ ಅಂತ ಸರ್ ಈಗ ಮುಂದೆ?
ಮುಂದೆ ಏನು ಸರ್?
ಅವ್ರು ಏನು ಕೇಸ್ ಹಾಕಿದ್ರು ಅದನ್ನೇ ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ಮತ್ತೆ ಮೊದಲೇ ಮತ್ತೆ ಮೊದಲಿಂದ ಶುರು ಆಗಿದೆ.
ಭೇಟಿ ಏನಾದ್ರು ಮತ್ತೆ ಅವ್ರಿಗೆ.
ಸರ್, ಅವರು ಡಿಮ್ಯಾಂಡ್ ಮಾಡಿದ್ರ ಅಂದ್ರಲ್ಲ, ಏನ್ ಡಿಮ್ಯಾಂಡ್ ಮಾಡಿದ್ರು
ಸರ್? ನಾನು ಆ್ಯಕ್ಷನ್ ತೊಗೊಂಡ್ರೆ ಅವ್ರು ತಡೆಯೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೂಫ್ ಇದೆ ನನ್ನ ಹತ್ರ.
ಸರ್? ಸರ್, ನಿಮಗೆ ಡಿಮ್ಯಾಂಡ್ ಮಾಡಿದ್ರ ಅಂದ್ರಲ್ಲ ಕಾಂಪ್ರಮೈಸ್.
ನಾನು ತಡೆಯೋಕ್ಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ
ಸರ್, ನೀವೀಗ ಹೆಂಗೂ ಬೀದಿಲಿ ನಿಂತಿದ್ದೀರಾ, ನಿಮ್ಗೊಂದು ಹೆಸರು ಇತ್ತು, ಇವಾಗ ಯಾಕೆ ನೀವು ಆಕ್ಷನ್ ತಗೊಳ್ಬಾರ್ದು ಅಂತ ಹೇಳಿ ನಿಮ್ಗೆ ಅಲ್ಲ ಸರ್.
ಮೇಡಮ್. ತೊಗೊಂಡು ಏನು ಮಾಡಲಿ? ಒಂದು ನಿಮಿಷ ಮೇಡಮ್, ತಮ್ಮ ಕ್ವಶನ್ಗೆ ಹೇಳ್ತೀನಿ. ಇವತ್ತು ಆ್ಯಕ್ಷನ್ ತೊಗೊತೀನಿ, ನಾಳೆ ಸಿವಿಲ್ ಸೂಟ್ ಹಾಕ್ತೀನಿ, ರಿಕವರಿ ಸೂಟ್ ಹಾಕ್ತೀನಿ, ಕೋರ್ಟ್ ಆರ್ಡರ್ ಆಗತ್ತೆ, ಕೊಡ್ತಾರಾ?
ಈಗ ನಿಮ್ ಹೆಂಗೂ ಹಿಂಗೆಲ್ಲ ಹೋಗಿ
ಕೊಡೋಕ್ಕಾಗತ್ತಾ?
ಕೊಡ್ಲೇಬೇಕಲ್ಲ ಸರ್ ಕಾನೂನು.
ಮಾನ ಹರಾಜಾಗಿದೆಯಲ್ಲ ಸರ್.
ಏನು ಸುಖ ಮೇಡಮ್? ಅವ್ರಿಗೆ ಬುದ್ಧಿ ಇಲ್ಲ ಅಂದರೆ ನಮಗೆ ಬುದ್ಧಿ ಇಲ್ದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಷ್ಟೇ.
ರೆಡಿ ಸರ್ ನೀವು.
ಸಿವಿಲ್ ಇಂಪ್ರೆಸನ್ಮೆಂಟ್ ಆಗತ್ತೆ ಅಷ್ಟೇ ಅವ್ರಿಗೆ.